ನಮಸ್ಕಾರ ರೈತರ ಬಾಂಧವ್ರೆ, ನಾನು ಯುವರಾಜ್ ಕೋಳಿ ಏರೋನ್ ಕಂಪನಿ ವತಿಯಿಂದ. ಇವತ್ತು ನಾವು ಲಿಂಗ್ಸೂರಲ್ಲಿ ಬಸು ಸರ್ ಪ್ಲಾಟ್ದಲ್ಲಿ ಬಂದಿದ್ದೇವೆ. ಇದು ಟೋಟಲಿ ಮೂವತ್ತು ಎಕರೆ ಪಪೈ ತೋಟ ಐತೆ ಬಸು ಸರ್ದು. ಪೂರ್ತಿ ನೋಡ್ಬೋದು ನೀವು. ಟೋಟಲಿ ಮೂವತ್ತು ಎಕರೆ ಪ್ಲಾಟ್. ಮತ್ತು ಇದು ಎಲ್ಲಿ ಈ ಪ್ಲಾಟಿಗೆ ವೈರಸ್ ಎಲ್ಲಿ ಕಾಣಿಸಂಗಿಲ್ಲ. ನಂಬರ್ ಒನ್ ಪ್ಲಾಟ್ ಈ ಸದ್ಯ ನಮಗಿಲ್ಲಿ ನೋಡ್ಲಿಕ್ಕೆ ಸಿಗ್ತೈತೆ. ನಡುವಲ್ಲಿ ದಾಳಿಂಬ್ರೆ ಮಾಡ್ಯಾರೆ. ದಾಳಿಂಬ್ರೆ ಬಿ ಟೋಟಲ್ ಟ್ರೀಟ್ಮೆಂಟ್ ನಮ್ಮದು ಏರಾನ್ದೇ ಹೋಗುತ್ತೆ. ನೋಡಿ, ದಾಳಿಂಬ್ರೆ ಗಿಡಗಳು ಯಾವ ಥರ ಡೆವಲಪ್ಮೆಂಟ್ ಆಗ್ಯಾವೆ. ಈಗ ಸಸಿ ಕುಂಡ್ಸ್ಯಾರೆ, ನಂಬರ್ ಒನ್ ಐತೆ. ಇಲ್ಲಿ ಪಪ್ಪಾಯ್ದು ಬಿ ನೀವು ಸೆಟ್ಟಿಂಗ್ ನೋಡ್ಬೋದು ಯಾವ ಥರ ಐತೆ. ಮತ್ತು ಎಲ್ಲಿ ನೋಡಿದ್ರೆ ಪೂರ್ತಿ ಎಲ್ಲಿ ತನಕ ಎಲ್ಲಿ ಮಟ್ಟ ನೋಡ್ತೀರಾ ನೋಡಿ, ನಂಬರ್ ಒನ್ ಗ್ರೀನರಿ. ಎಲ್ಲಿ ಈ ತೋಟದಲ್ಲಿ ಒಂದು ಗಿಡ ವೈರಸ್ ನೋಡ್ಲಿಕ್ಕೆ ಸಿಗಲ್ಲ. ನೀವು ಯಾವಾಗ ಭೀ ಬಂದು ಇಲ್ಲಿ ಲಿಂಗ್ಸೂರಲ್ಲಿ ಈ ತೋಟಕ್ಕೆ ವಿಸಿಟ್ ಮಾಡ್ಬೋದು. ನಂಬರ್ ಒನ್ ತಾಟ್ ತೋಟ ಐತೆ ಇದು. ಸೆಟ್ಟಿಂಗ್ ಬಿ ನೋಡಿ, ಜಬರ್ದಸ್ತ್ ಸೆಟ್ಟಿಂಗ್ ಐತೆ. Number one plot. ಧನ್ಯವಾದಗಳು.